ಎಲ್ಲ ವೀಕ್ಷಕ ಪ್ರಭುಗಳಿಗೆ ಶರಣು ಶರಣಾರ್ಥಿಗಳು. ನನಗೆ ವಚನಗಳನ್ನ ವಿಶ್ಲೇಷಣೆ ಮಾಡಲು ಪ್ರೇರೇಪಿಸಿದಂಥ ಬಸವಾದಿ ಶರಣರ ತತ್ವ ಚಿಂತನೆಗಳನ್ನ ಮತ್ತು ಶರಣ ಸಿದ್ಧಾಂತಗಳನ್ನ ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡಂಥ ಶಿವಸ್ವರೂಪಿ ಮಾಜಿ ಸಹಕಾರಿ ಸಚಿವರಾದಂಥ ಶ್ರೀ ಎಸ್ ಎಸ್ ಪಾಟೀಲ್ ಅವರಿಗೆ ಕೃತಜ್ಞತಾಪೂರ್ವಕ ಶರಣು ಶರಣಾರ್ಥಿಗಳು. ಸಹಕಾರಿ ಟಿವಿನಲ್ಲಿ ಪ್ರಸಾರವಾಗುವ ಮಾನವ ಕುಲಕ್ಕೆ ಸಂದೇಶ ನೀಡುವ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿಯನ್ನ ಬಿಂಬಿಸುವ ಸುಂದರ ಕಾರ್ಯಕ್ರಮ ಅಮೃತವಾಣಿಯಲ್ಲಿ ಬಸವಾದಿ ಶರಣರ ವಚನ ವಿಶ್ಲೇಷಣೆಗಳಿಗೆ ಅವಕಾಶ ಮಾಡಿಕೊಟ್ಟು ಹರಿಸಿದ್ದಂಥ ದಿವಂಗತ ಶ್ರೀ ಟಿ ಎಂ ಬಾಲಕೃಷ್ಣ ಅವರನ್ನ ಇಲ್ಲಿ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ, ನಾನು ಶ್ರೀ ವಿಜಯಕುಮಾರ್ ಕಮ್ಮಾರ್, ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹಿರೇನಂದಿಹಳ್ಳಿ ಗ್ರಾಮದವನು. ಪ್ರಸ್ತುತ ತುಮಕೂರಿನಲ್ಲಿ ವಾಸವಾಗಿದ್ದೇನೆ. ಇವತ್ತು ನಾವು ಚನ್ನಬಸವಣ್ಣನವರ ಒಂದು ವಚನವನ್ನ ವಿಶ್ಲೇಷಣೆ ಮಾಡೋಣ. ಕಂಗಳ ನೋಟ ಹೃದಯದ ಜ್ಞಾನ, ಮನದೊಳಗೆ ಮಾತನಾಡುತ್ತಿದ್ದೆನಯ್ಯ, ಜೇನ ಮನೆಗಳು ಜೇನ ಮಳೆಗಳು ಕರೆದವು, ಅಮೃತ ಬಿಂದುಗಳು ಸುರಿದವು, ಕೂಡಲ ಚೆನ್ನ ಸಂಗನೆಂಬ ರಸಸಾಗರದೊಳಗೆ ಓಲಾಡುತ್ತಿದ್ದನಯ್ಯ ಅನ್ನತಕ್ಕಂಥ ಈ ಒಂದು ವಚನ. ಈ ವಚನಕ್ಕೆ ರಾಗ ಸಂಯೋಜನೆ ಮತ್ತು ಸಂಗೀತವನ್ನ ಅಳವಡಿಸಿದಂಥ ಮತ್ತು ಅತ್ಯಂತ ಸುಮಧುರವಾಗಿ ಗಾಯನ ಮಾಡಿರುವ ಗದಗಿನ ಶ್ರೀ ರವೀಂದ್ರ ಜಕಾತಿಯವರಿಗೆ ಈ ಮೂಲಕ ಧನ್ಯವಾದಗಳು ಹಾಗೂ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಬಸವಣ್ಣನವರ ಸಹೋದರಿ ಅಕ್ಕ ನಾಗಲಾಂಬಿಕೆ ಮತ್ತು ಶಿವಸ್ವಾಮಿಯರ ಪುತ್ರರಾದ ಅವಿರಳ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚನ್ನ ಬಸವಣ್ಣನವರ ಇಷ್ಟಲಿಂಗ ಪೂಜಾ ವಿಧಾನದಲ್ಲಿ ಲಿಂಗ ನಿರೀಕ್ಷಣೆಯ ವಚನ ಈ ವಚನ. ಚನ್ನಬಸವಣ್ಣನವರು ರಚಿಸಿದ ಸರಿಸುಮಾರು ಸಾವಿರದ ಏಳ್ನೂರ ಎಪ್ಪತ್ತ ಆರು ವಚನಗಳು ಇಲ್ಲಿಯವರೆಗೆ ನಮಗೆ ಲಭ್ಯವಾಗಿವೆ. ಕಲ್ಯಾಣ ಕ್ರಾಂತಿಯ ನಂತರದಲ್ಲಿ ವಚನದ ಕಟ್ಟುಗಳನ್ನು ಸಂರಕ್ಷಿಸಿ ಉಳವಿಯವರೆಗೆ ಸಾಗಿಸಿದಂಥ ಅಪ್ರತಿಮ ಧೀರರು ಚನ್ನಬಸವಣ್ಣನವರು. ಇಷ್ಟಲಿಂಗ ಧರಿಸಿದವರೆಲ್ಲರೂ ಪ್ರಾತಃ ಕಾಲದಲ್ಲಿ ಬಸವಾದಿ ಪ್ರಮಥರನ್ನ ಸ್ಮರಿಸಿಕೊಳ್ಳುತ್ತಾ ನಿದ್ರೆಯಿಂದ ಏಳಬೇಕು. ಪ್ರಾತಃ ಪ್ರಾತಃ ಕಾಲ ವಿಧಿಗಳನ್ನೆಲ್ಲ ಪೂರೈಸಿದ ನಂತರ ಇಷ್ಟಲಿಂಗ ಪೂಜೆಯನ್ನ ಮಾಡಿಕೊಳ್ಬೇಕು. ಪ್ರಸ್ತುತ ಈ ವಚನವು ಲಿಂಗ ನಿರೀಕ್ಷಣೆಯ ಸಮಯದಲ್ಲಿ ಹೇಳಬಹುದಾದಂತಹ ಒಂದು ವಚನ. ವೈಚಾರಿಕ ಮತ್ತು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಲಿಂಗ ನಿರೀಕ್ಷಣೆ ಮಾಡುವುದರಿಂದ ಸಮಾಧಾನ ಮತ್ತು ಸಮಚಿತ್ತದ ಅನುಭವವನ್ನ ಪಡೆಯಬಹುದು. ಕಂಗಳ ನೋಟ ಹೃದಯದ ಜ್ಞಾನ, ಮನದೊಳಗೆ ಮಾತನಾಡುತ್ತಿದ್ದನಯ್ಯ ಎನ್ನುವ ಈ ಮೊದಲಿನ ಸಾಲುಗಳು ನಾವು ಇಷ್ಟಲಿಂಗವನ್ನ ಹೃದಯದ ಮೂಲಕ ನೋಡಬೇಕು ಅಂದ್ರೆ ಅಂತರಂಗದ ಅರಿವಿನ ಹಿನ್ನೆಲೆಯಲ್ಲಿ ಈ ಸಾಲುಗಳು ಅತ್ಯಂತ ಪ್ರಾಮುಖ್ಯತೆಯನ್ನ ಪಡಿತವೆ.
ದೃಷ್ಟಿ ಬದಲಾದರೆ ನಾವು ನೋಡುವ ದೃಶ್ಯ ಬದಲಾದೀತು ಎನ್ನತಕ್ಕಂತಹ ಮಾತಿನಂತೆ ಇಷ್ಟಲಿಂಗ ಇಷ್ಟಲಿಂಗದ ಈ ದೃಷ್ಟಿಯೋಗ ನಮ್ಮ ಮನದ ಮೈಲಿಗೆ ಅಂದ್ರೆ ಮೋಹ ಮಾಯಗಳನ್ನ ತೊಡೆದು ಹಾಕಬಲ್ಲದು ಅಂತಕ್ಕಂಥ ಒಂದು ತತ್ವವನ್ನ ಇದು ನಿರೂಪಣೆ ಮಾಡ್ತದೆ. ಇದನ್ನೇ ಚನ್ನಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ನಿರೂಪಣೆ ಮಾಡ್ತಾರೆ. ಇಷ್ಟಲಿಂಗ ಪೂಜಕರೆಲ್ಲ ದೃಷ್ಟಲಿಂಗವನೆತ್ತಬಲ್ಲರು, ಜಂಗಮವೇ ಲಿಂಗವೆಂಬುದನ್ನು ಭವಭಾರಿಗಳೆತ್ತಬಲ್ಲರೋ, ಕೂಡಲ ಚನ್ನಸಂಗಯ್ಯನಲ್ಲಿ ಮಹಾಪ್ರಸಾದಿ ಬಸವಣ್ಣ ಬಲ್ಲ ಅಂತಕ್ಕಂಥ ಮಾತನ್ನ ಚನ್ನಬಸವಣ್ಣವರು ದೃಷ್ಟಿಯೋಗದ ಬಗ್ಗೆ ಮಾತನಾಡ್ತಾರೆ. ದೃಷ್ಟಿಯೋಗವನ್ನ ಅರಿಯದವರನ್ನು ಭವಭಾರಿಗಳು ಅಂದ್ರೆ ಸಂಸಾರ ಸುಖದ ಮಾಯಾ ಜಿಂಕೆಯನ್ನ ಬೆನ್ನು ಹತ್ತಿದ ಸಂಸಾರಿಗಳು ಅಂತ ಚನ್ನಬಸವಣ್ಣನವರು ಟೀಕೆ ಮಾಡ್ತಾರೆ. ಹಾಗಾಗಿ ಇಷ್ಟಲಿಂಗದ ಸಂಸಾರಿಗಳೆಂದು ಟೀಕಿಸ್ತಾರೆ. ಈ ಇಷ್ಟಲಿಂಗದ ದೃಷ್ಟಿಯೋಗ ನಮ್ಮ ಅಂತರಂಗದ ಹೃದಯವನ್ನ ತಟ್ಟಿ ಅರಳಿಸಬೇಕು ಅಂತಕ್ಕಂಥ ಈ ಸಾಲಿನ ವಿವರಣೆ. ಜೇನು ಮಳೆಗಳು ಜೇನು ಮಳೆಗಳು ಕರೆದವು, ಅಮೃತದ ಬಿಂದುಗಳು ಸುರಿದವು ಎಂತಕ್ಕಂಥ ಸಾಲುಗಳಲ್ಲಿ ಜೇನಿನ ಮಧುರ ಮತ್ತು ಅಮೃತದ ಬಿಂದುಗಳೆಂಬ ಫಲಗಳು ದೊರೆಯುವುದರ ಜೊತೆಗೆ ಈ ವಚನವು ಜೇನು ಹುಳುಗಳು ಕಚ್ಚುವ ಅಗೋಚರ ಎಚ್ಚರಿಕೆಯನ್ನು ಕೂಡ ಇದು ನೀಡ್ತದೆ. ಹಾಗಾಗಿ ನಮ್ಮ ನಡೆ ನುಡಿ ಆಚಾರ ವಿಚಾರ ಇಷ್ಟಲಿಂಗ ಪೂಜೆಗಳಲ್ಲೂ ಕೂಡ ಜೇನಿನ ಮಧುರವಾದಂತಿರಬೇಕೇ ಹೊರತು ಜೇನು ಹುಳುಗಳು ಕಚ್ಚುವ ರೀತಿಯಲ್ಲಿ ಇರಬಾರ್ದು. ಇಂತಹ ಮಧುರವ ಕಂಡು ಕೂಡಲ ಚನ್ನ ಸಂಗನೆಂಬ ರಸಸಾಗರದಳು ಓಲಾಡುತ್ತಿದ್ದನಯ್ಯ ಅನ್ನುವುದರ ಮೂಲಕ ದೃಷ್ಟಿಯೋಗದ ಅನುಪಮ ಫಲಗಳನ್ನ ಅನುಭವಿಸುವುದನ್ನ ಚನ್ನಬಸವಣ್ಣನವರು ಈ ಸಾಲುಗಳಲ್ಲಿ ನಿರೂಪಣೆ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಈ ವಚನ ವಿಶ್ಲೇಷಣೆಗೆ ವಿರಾಮವನ್ನು ಹೇಳ್ತಾನೆ. ಶರಣು ಶರಣಾರ್ಥಿಗಳು.